ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಭಕ್ತಿಭಾವದ Nandi Koogu Ettina Bandi samavesha ಭವ್ಯವಾಗಿ ಜರುಗಿದೆ. ಈ ಕಾರ್ಯಕ್ರಮಕ್ಕೆ ಕನ್ನೇರಿ ಕಾಡಸಿದ್ದೇಶ್ವರ ಶ್ರೀ ಆಗಮಿಸಿದ್ದು, ಪಟ್ಟಣದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಭಕ್ತರು ಮತ್ತು ಅಭಿಮಾನಿಗಳು ಹೂವಿನ ಮಳೆಗರೆದು ಕನ್ನೇರಿ ಶ್ರೀ ಅವರನ್ನು ಸ್ವಾಗತಿಸಿದ್ದಾರೆ. Siddarameshwara Mutt ಕ್ಕೆ ಶ್ರೀ ಭೇಟಿ ನೀಡಿದಾಗ ಸಾವಿರಾರು ಜನರು ಧಾರ್ಮಿಕ ಉತ್ಸಾಹದಿಂದ ಭಾಗವಹಿಸಿ ಶ್ರೀಗಳ ದರ್ಶನ ಪಡೆದಿದ್ದಾರೆ. ಮಠದಿಂದ ಸಮಾವೇಶದ ಸ್ಥಳದವರೆಗೆ ಎತ್ತಿನ ಗಾಡಿ ಮೆರವಣಿಗೆ ನಡೆಯಿತು. ನಂದಿ ಕೂಗಿನೊಂದಿಗೆ ಸಾಗಿದ ಈ ಮೆರವಣಿಗೆಯಲ್ಲಿ ಭಕ್ತರ ಹರ್ಷೋದ್ಗಾರ, ಸಾಂಪ್ರದಾಯಿಕ ವಾದ್ಯಗಳ ನಾದ ಹಾಗೂ ಹೂವಿನ ಅಲಂಕಾರಗಳಿಂದ ಪಟ್ಟಣವೇ ಸಂಭ್ರಮದ ವಾತಾವರಣಕ್ಕೆ ತೇಲಿತು. ಕನ್ನೇರಿ ಶ್ರೀ ಅವರ ಆಗಮನದಿಂದ ಬಸವನ ಬಾಗೇವಾಡಿ ಪಟ್ಟಣದ ಜನರಲ್ಲಿ ಭಕ್ತಿ, ಸಂತೋಷ ಮತ್ತು ಉತ್ಸಾಹ ಹೆಚ್ಚಾಗಿ ಸಮಾವೇಶವು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಮಹತ್ವವನ್ನು ಮತ್ತಷ್ಟು ಗಟ್ಟಿಗೊಳಿಸಿತು. ಈ ಭವ್ಯ ಕಾರ್ಯಕ್ರಮವು ಭಕ್ತರ ಮನಸ್ಸಿನಲ್ಲಿ ಅಚ್ಚಳಿಯದ ನೆನಪಾಗಿ ಉಳಿಯುವಂತಾಗಿದೆ.
ಸರಿ ಸರ್. ಹೊರಗೆ ನಿಂದ್ರಿ ಎಲ್ಲಾರು, ಇಲ್ಲೇ ಹೊರಗೆ ನಿಂದ್ರಿ.
ಆರತಿ ಹಚ್ರಿ ಅಪ್ಪಿ.
ಎಲ್ಲರೂ ಶಾಂತರಿಗೆ ಅಲ್ಲೇ ಕೂತ್ಬಿಡ್ರಿ. ಎಲ್ಲಾರು ಕೂತ್ಬಿಡ್ರಿ. ಎಲ್ಲಾರು ಬರ್ತಾರೆ ಅಜ್ಜಾರು ಅನ್ಕತ್ತಾರ, ಕೂತ್ಕೊಂಡ್ಬಿಡ್ರಿ ಎಲ್ಲಾರು. ಅವ್ರು ಬಿಡ್ರಿ, ದಾರಿ ಬಿಡ್ರಿ. ಎಲ್ಲ ಅಲ್ಲೇ ನೋಡಿ ಬರ್ತಾರ. ದಾರಿ ಬಿಡ್ರಿ, ಯಾರು ಅವ್ರ ಕಡೆ ಹೋಗ್ಬೇಡ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.